ಇದು ಸಂಶೋಧನೆ ನಿಜ ಅಂತ ನಾವು ನಂಬ್ತಾ ಇದ್ದೀವಿ ಇವಾಗ. ಯಾಕಂದರೆ ನಾವು ಇದ್ರ ಹಾಲನ್ನೆಲ್ಲ ತೊಗೊಂಡೋಗಿ ವಿಶ್ವವಿದ್ಯಾನಿಲಯದಲ್ಲೆಲ್ಲ ಪರೀಕ್ಷೆ ಮಾಡಿಸಿದ್ದೀವಿ. ಅದರ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಗಂಜಲದಲ್ಲಿ 2.2 ಮಿಲಿ ಅದೆಷ್ಟು ಬಂಗಾರ ಸಿಗುತ್ತೆ, ಮತ್ತು ಹಾಲಲ್ಲೂ ಬಂಗಾರ ಇದೆ ಅಂತ ಇದರಲ್ಲಿ ಪ್ರೂವ್ ಆಗಿದೆ. ನಾವು ಇದನ್ನು ಪರೀಕ್ಷೆನೂ ಮಾಡಿಸಿದ್ದೀವಿ ಆಲ್ರೆಡಿ. ಅದರಿಂದ ಅದು ಸರ್ಟಿಫಿಕೇಟ್ ಎಲ್ಲ ನಮ್ಮ ಹತ್ರನೇ ಇದೆ. ಆದ್ದರಿಂದ ಇದರಲ್ಲಿ ತುಂಬ ಮೀಡಿಯಾದಲ್ಲೆಲ್ಲ ಬಂದಿತ್ತು, ಇದು ಗೋಲ್ಡ್ ಹಸು ಅಂತ ಹೇಳಿ ಬಂದಿತ್ತು. ಅದೇ ರೀತಿ ಖಂಡಿತವಾಗೂ ಇದರಲ್ಲಿ ಗೋಲ್ಡ್ ಇದೆ. ಬಟ್ ಅದಕ್ಕೆಲ್ಲ ಇನ್ನೂ ತುಂಬ ಪ್ರೋಸೆಸ್ ಇದೆ. ಅದನ್ನೆಲ್ಲ ಮಾಡಿದ್ರೆ ಖಂಡಿತ ಇದರಿಂದ ಗೋಲ್ಡು ತೆಗೆಯುವಂಥ ಇದೆಲ್ಲ ನಡೆಯುತ್ತೆ, ಪ್ರಕ್ರಿಯೆಗಳೆಲ್ಲ ನಡೆಯುತ್ತೆ. ಮೊದಲು ಮೊದಲು ನಾವು ಶುರು ಮಾಡಿದಾಗ ಸುಮಾರು ಜನ ಅಂದ್ಕೊಂಡ್ರು, ಈಗ HF ಮತ್ತು ಜರ್ಸಿ ಹಸು ಒಂದು ದಿನಕ್ಕೆ 25, ಸ್ಟಾರ್ಟಿಂಗಲ್ಲಿ ಇವರು HF Jersey ಹಸು ಸಾಕರೇನೆ 20-25 ಲೀಟ್ರ್ ಹಾಲು ಕೊಡೋವಂಥ ಹಸು ಸಾಕರೇನೆ ಅವರು ಉದ್ಧಾರ ಆಗ್ತಾಯಿಲ್ಲ. ಇವರು ಈ ಹಸು 4 ಲೀಟ್ರ್ 5 ಲೀಟ್ರ್ 6 ಲೀಟ್ರ್ ಹಾಲು ಕೊಡತ್ತೆ, ಇದನ್ನು ಸಾಕರೆ ಏನು ಮಾಡೋಕ್ಕೆ ಸಾಧ್ಯ, ಲಾಸ್ ಆಗ್ತಾರೆ ಅನ್ನೋ ರೀತಿಲಿ ಹೇಳ್ತಾಯಿದ್ರು. ಆದರೆ ಈ ಹಸು ಸಾಕಿದ್ಮೇಲೆ ತುಂಬ ನೆಮ್ಮದಿ ಮತ್ತು ಎಲ್ಲ ಥರನೂ ಒಂದು ಆರೋಗ್ಯ ಎಲ್ಲನೂ ನಮ್ಗೆ ಸಿಕ್ಕಿದೆ. ಜೊತೆಗೆ ಆರ್ಥಿಕವಾಗೂ ಚೆನ್ನಾಗೇ ಇದ್ದೀವಿ. ಯಾಕಂದರೆ ಈ ಹಸು ಗಂಜಲದಲ್ಲಿ ಮತ್ತು ಹಾಲಲ್ಲಿ ಗೊಬ್ಬರದಲ್ಲಿ ಎಲ್ಲದರಲ್ಲೂ ಹಣ ಗಳಿಸ್ಬೋದು. ರೈತರಿಗೆ ಇದು ತುಂಬ ಲಾಭದಾಯಕವಾಗೂ ಇರುತ್ತೆ. ಇಲ್ಲಿ ಮೇಲ್ಕೋಟೆಯಲ್ಲಿ ಒಂದು ವಿಶೇಷ ಅಂದರೆ ಇಲ್ಲಿ ವೈರಮುಡಿ ಬ್ರಹ್ಮೋತ್ಸವ ಯಾವ ರೀತಿ ವಿಶೇಷನೋ ಅದೇ ರೀತಿ ನಮ್ಮ ಎಲ್ಲ ಹಸುಗಳ್ನು ಎಲ್ಲ ದೇಶದ ತಳಿಗಳು ಇಲ್ಲಿ ನೋಡಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಇಚ್ಛೆ ಇದೆ. ಅದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗಾಗಲೇ 11 ಜಾತಿಯ ಹಸುಗಳನ್ನ ನಾವು ಸಾಕ್ತಾಯಿದ್ದೀವಿ. ಇವಾಗ ನಾವು ತಾರ್ಪಾರ್ಕರ್, ರಾಟಿ, ಸಾಯಿವಾಲ್, ಗಿರ್ರಲ್ಲೇ 4-5 ವಿಧ ಇದೆ. ಆಮೇಲೆ ಮಲೆನಾಡು ಗಿಡ್ಡ, ಹಳ್ಳಿಕಾರು, ಬರ್ಗೂರು, ಈ ಥರ ಹೆಚ್ಚು ಒಂದು 10-11 ಜಾತಿ ಸಾಕ್ತಾಯಿದ್ದೀವಿ. ಗಿರ್ರಲ್ಲಿ ಗಿರ್ ಒಂದು, ಲಿಲ್ಲಿಡಿ ಅಂತ ಒಂದು ಜಾತಿ ಇದೆ, ಬಾದಾಮ್ ಲಿಲ್ಲಿ ಅಂತ ಒಂದಿದೆ, ಸ್ವರ್ಣ ಕಪಿಲ ಅಂತ ಒಂದಿದೆ, ಶ್ವೇತ ಕಪಿಲ ಅಂತ ಒಂದಿದೆ. ಅಪರೂಪದ ತಳಿ ಅಂದರೆ ಸ್ವರ್ಣ ಕಪಿಲಾನೇ ತುಂಬ ವಿಶೇಷವಾದಂಥದ್ದು. ಅದು ತುಂಬ ರೇರ್ ಬ್ರೀಡ್ ಅಂತಾರೆ. ಅಂದರೆ ತುಂಬ ಒಂದು 50,000 1 ಲಕ್ಷ ಹಸುಗೆ ಒಂದು ಸಿಗುತ್ತದು. ಇವಾಗ ನಮ್ಮ ಭಾರತದಲ್ಲೇ ತುಂಬ ಅದು ತುಂಬ ಕಮ್ಮಿ ಸಂಖ್ಯೆಯಲ್ಲಿರೋವಂಥದ್ದು ಹಸು. ಇವತ್ತು ಅಬ್ಬಬ್ಬ ಅಂದರೆ ಒಂದು 200-300 ಹಸು ಸಿಗ್ಬೋದು ಇಡೀ ಭಾರತದಲ್ಲೇ ನಿಮಗೆ. ಅದರಿಂದ ಅದು ಸ್ವಲ್ಪ ತುಂಬ ಆರೋಗ್ಯಕರವಾದಂಥ ಹಸು ಮತ್ತು ತುಂಬ ಚೆನ್ನಾಗಿದೆ ಅದು. ಇಲ್ಲ, ಇವಾಗ ಒಟ್ಟು ನಮ್ಮಲ್ಲಿ ಒಂದು 36 ತಳಿ ಇದೆ ಅಂತಾರೆ. ಅದರಲ್ಲಿ ಇವಾಗ ನಮಗೆ ಸಿಗ್ತಾ ಇರೋದು ಒಂದು 26-27 ತಳಿ ಸಿಗುತ್ತೆ ಅಂತ ಗೊತ್ತಾಗಿದೆ. ನಾವು ಇವಾಗ 11-12 ತಳಿ ನಾವು ಇಟ್ಕೊಂಡಿದ್ದೀವಿ. ಇನ್ನೂ ಒಂದು 26 ತಳಿನೂ ಇಲ್ಲಿ ನಾನು ಬೆಳೆಸಬೇಕು ಮತ್ತು ಒಂದು ಮೇಲ್ಕೋಟೆಗೆ ಒಂದು ಹೆಸರು ತರಬೇಕು ಅಂತ ತುಂಬ ಇಷ್ಟಪಡ್ತಾಯಿದ್ದೀವಿ ಸರ್. ಮೇಲ್ಕೋಟೆ ಜನ ಎಲ್ಲ ತುಂಬ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ. ಒಬ್ಬ ರೈತರು ಮಾಡೋಕ್ಕಾಗದೇ ಇರೋದು ನೀವು ಒಬ್ಬ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದು ಇಲ್ಲ ಸ್ಥಾನಿಕರಾಗಿದ್ದು ನೀವು ಇದನ್ನೆಲ್ಲ ಸಾಧಿಸ್ತಾ ಇದ್ದೀರಾ ಅಂತ ತುಂಬ ಹೆಮ್ಮೆ ಪಡ್ತಾ ಇದ್ದಾರೆ. ಅಂತಿಮವಾಗಿ ಇದನ್ನು ಸಾಕೋದ್ರಿಂದ ನಾನು ಹೇಳಿದ್ನಲ್ಲ, ಯಾವುದೇ ರೀತಿಯಾದ ತೊಂದರೆಗಳು ಇರೋಲ್ಲ, ಮತ್ತು ಆರ್ಥಿಕವಾಗೂ ಚೆನ್ನಾಗಿರ್ತೀರ, ದೈಹಿಕವಾಗಿ ಮಾನಸಿಕವಾಗಿ ಮೂರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಭಗವಂತನ ಕೃಪೆ ತುಂಬ ಅನುಗ್ರಹ ಚೆನ್ನಾಗಿರುತ್ತೆ. ಯಾಕಂದರೆ ನಮ್ಮ ದೇಶೀಯ ಹಸುಗಳು ನಶಿಸಿ ಹೋಗ್ತಾಯಿದೆ. ಎಲ್ಲರೂ ದುಡ್ಡು ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಮ್ಮ ಈ ಹಸುಗಳನ್ನ ಅಳ್ಗಾಡಿಸ್ಬಾರ್ದು. ಯಾವುದೇ ರೀತಿಯಾದ ತೊಂದರೆನೂ ಇದರಲ್ಲಿರಲ್ಲ. ತುಂಬ ವಿಶೇಷವಾದಂಥ ತಳಿಗಳು ಇದು. ಮತ್ತು ಮುಂದಕ್ಕೆ ತುಂಬ ಅಭಿವೃದ್ಧಿಯಾಗಿ ಮತ್ತು ತುಂಬ ಬೇಡಿಕೆಯೂ ಇದೆ. ದಯವಿಟ್ಟು ಎಲ್ಲ ಜನನೂ ಇದನ್ನು, ನಮ್ಮ ರೈತ ಜನ ಎಲ್ಲ ಇದನ್ನು ಸಾಕರೆ ತುಂಬ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮುಖ್ಯವಾಗಿ ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಆರೋಗ್ಯವೇ ಭಾಗ್ಯ, ಅದು ತುಂಬ ಇಂಪಾರ್ಟೆಂಟು. ಆರೋಗ್ಯ ನೋಡಿಕೊಂಡ್ರೆ ಇನ್ನು ಮಿಕ್ಕಿದೆಲ್ಲ ತನ್ನಷ್ಟಕ್ಕೆ ತಾನೇ ಸಿಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನೂ 1-1.5 ವರ್ಷದೊಳಗೆ ನಮ್ಮ ಎಲ್ಲ 26 ತಳಿನೂ ನಾನು ಸಾಕಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಖಂಡಿತ ಮಾಡ್ತೀನಿ ಎಲ್ಲರ.
ಈಗ ಯಾವ್ದಾದ್ರು ಬುಕ್ ಮಾಡಿರೋದು?
ಈಗ ನಾನು ಇದು ಪುಂಗನೂರು ಅಂತ ಒಂದು ತಳಿ ಇದೆ, ಅದು ತುಂಬ ನಷ್ಟ ಹೋಗ್ತಾ ಇದೆ. ಆಮೇಲೆ ಗಂಗಾತೀರಿ ಅಂತ ಒಂದು ಜಾತಿ ಇದೆ, ಆಮೇಲೆ ನಾಗೂರಿ ಅಂತಿದೆ, ದೇವಣಿ ಅಂತಿದೆ, ಡಾಂಗಿ ಅಂತಿದೆ. ಇದೊಂದು 7-8 ತಳಿ ಇವಾಗ ಸದ್ಯದಲ್ಲೇ ಇನ್ನೊಂದು ತಿಂಗಳು 2 ತಿಂಗಳೊಳಗೆ ಬರ್ತಾಯಿದೆ, ಅದನ್ನು ತರಿಸ್ತಾ ಇದ್ದೇನೆ. ಹಾಲು ಸ್ವರ್ಣಕ್ಕೆ ಇವಾಗ ಗಿರ್ ತಳಿಗಳಲ್ಲಿ ಸಿಗುತ್ತೆ ಅಂತ ವಿಶ್ವವಿದ್ಯಾನಿಲಯದಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಾವು ಚೆಕ್ ಮಾಡಿಸಿದ್ದೀವಿ. ಇವಾಗ ನಮ್ಮ ಡೈರಿಯಿಂದನೂ ಸುಮಾರು ನನಗೆ ಗೊತ್ತಿರಂಗೆ ಕರ್ನಾಟಕದಲ್ಲಿ ಒಂದು ಈಗಾಗಲೇ ಒಂದು 30-40 ಡೈರಿ ಫಾರ್ಮ್ ಮಾಡಿದ್ದಾರೆ. ಅವ್ರದ್ದೇನು ಅಂತ ನನಗೆ ಗೊತ್ತಿಲ್ಲ, ಬಟ್ ನಾವು ಅದನ್ನು ಚೆಕ್ ಮಾಡಿಸಿದ್ದೀವಿ. ಚೆಕ್ ಮಾಡಿಸಿದಾಗ ಖಂಡಿತವಾಗ್ಲೂ ಅದೆಲ್ಲ ರಿಸಲ್ಟು ಕೊಟ್ಟಿದ್ದಾರೆ. ಅದ್ರ ರಿಸಲ್ಟ್ ಕಾಪಿನೂ ನಮ್ಮ ಹತ್ರ ಇದೆ.
ಯಾವ ಅಲ್ರಿ ಸರ್, ಯಾವ?
ಗಿರ್ರಸು ಹಾಲು ಅಲ್ಲೇ ಸಿಗುತ್ತೆ ಅಂತ ಮಾಡಿದ್ದೀವಿ. ಇವಾಗ ಇದರಲ್ಲಿ ಒಂದು ಎರಡು ಥರ ಇದೆ. ಇದರಲ್ಲಿ ಒಂದು ಗೋಮಾತೆ ಅಂತ ಹೇಳೋದಕ್ಕೆ ಕರೆಕ್ಟಾಗಿದೆ. ಇದು ಗೋಮಾತೆ ಅಂತಂದರೆ ಇವಾಗ 300 ಮುಕ್ಕೋಟಿ ದೇವತೆಗಳು ಇದರಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿ ನಮಗೆ ಇವಾಗ ನಮ್ಮ ಒಂದು ಸೈನ್ಸ್ ಪ್ರಕಾರನೂ ಇವಾಗ ಅದ್ರದ್ದೆಲ್ಲ ಗಂಜಲ ಮತ್ತು ಹಾಲು ಎಲ್ಲ ಸಂಶೋಧನೆ ಮಾಡಿದಾಗ ಅದು ರಿಸಲ್ಟ್ ಗೊತ್ತಾಗಿದೆ. ಏನು ಅಂದರೆ ಅದು ಗಂಜಲದಲ್ಲಿ ಇಷ್ಟು ಶಕ್ತಿ ಇದೆ ಮತ್ತು ಇಷ್ಟೊಂದು ಥರ ಕಾಯಿಲೆ ವಾಸಿ ಆಗ್ತಾಯಿದೆ ಅನ್ನೋದೆಲ್ಲ ಗೊತ್ತಾಗ್ತಾಯಿದೆ. ಮತ್ತು ಅದರ ಹಾಲಿನ ಸೇವನೆಯಿಂದನೂ ಎಷ್ಟು ಪೌಷ್ಟಿಕಾಂಶ ಮತ್ತು ತಾಯಿ ಹಾಲ್ಗಿನ ಹೆಚ್ಚು ಅನ್ನೋ ರೀತಿಯಲ್ಲಿರೋದ್ರಿಂದ ಇದು ಖಂಡಿತವಾಗೂ ಗೋಮಾತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು
ಇದು ಸಂಶೋಧನೆ ನಿಜ ಅಂತ ನಾವು ನಂಬ್ತಾ ಇದ್ದೀವಿ ಇವಾಗ. ಯಾಕಂದರೆ ನಾವು ಇದ್ರ ಹಾಲನ್ನೆಲ್ಲ ತೊಗೊಂಡೋಗಿ ವಿಶ್ವವಿದ್ಯಾನಿಲಯದಲ್ಲೆಲ್ಲ ಪರೀಕ್ಷೆ ಮಾಡಿಸಿದ್ದೀವಿ. ಅದರ ಸರ್ಟಿಫಿಕೇಟೆಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಗಂಜಲದಲ್ಲಿ 2.2 ಮಿಲಿ ಅದೆಷ್ಟು ಬಂಗಾರ ಸಿಗುತ್ತೆ ಮತ್ತು ಹಾಲಲ್ಲೂ ಬಂಗಾರ ಇದೆ ಅಂತ ಇದರಲ್ಲಿ ಪ್ರೂವ್ ಆಗಿದೆ. ನಾವು ಇದನ್ನು ಪರೀಕ್ಷೆಯೂ ಮಾಡಿಸಿದ್ದೀವಿ ಆಲ್ರೆಡಿ. ಆದ್ದರಿಂದ ಅದು ಸರ್ಟಿಫಿಕೇಟ್ ಎಲ್ಲ ನಮ್ಮ ಹತ್ರನೇ ಇದೆ. ಆದ್ದರಿಂದ ಇದರಲ್ಲಿ ತುಂಬ ಮೀಡಿಯಾದಲ್ಲೆಲ್ಲ ಬಂದಿತ್ತು, ಇದು ಗೋಲ್ಡ್ ಹಸು ಅಂತ ಹೇಳಿ ಬಂದಿತ್ತು. ಅದೇ ರೀತಿ ಖಂಡಿತವಾಗೂ ಇದರಲ್ಲಿ ಗೋಲ್ಡ್ ಇದೆ. ಬಟ್ ಅದಕ್ಕೆಲ್ಲ ಇನ್ನೂ ತುಂಬ ಪ್ರೋಸೆಸ್ ಇದೆ. ಅದನ್ನೆಲ್ಲ ಮಾಡಿದ್ರೆ ಖಂಡಿತ ಇದರಿಂದ ಗೋಲ್ಡು ತೆಗೆಯುವಂಥ ಇದೆಲ್ಲ ನಡೆಯುತ್ತೆ, ಪ್ರಕ್ರಿಯೆಗಳೆಲ್ಲ ನಡೆಯುತ್ತೆ ಅಂತ. ಖಂಡಿತ ನೀವು ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದ್ರೂ ಕೂಡ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಾವು ಬೇರೆ ಹಸುಗಳಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಥರದ ಒಂದು ಹೈನುಗಾರಿಕೆ ಆಗಿರಲಿ ಅಥವಾ ತೋಟಗಾರಿಕೆ ಆಗಿರಲಿ, ಯಾವುದ್ರಲ್ಲನ ಆಗಿರಲಿ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಇವತ್ತು ಯಾರೂ ದುಡ್ಡು ಉಳ್ಸೋಕ್ಕಾಗ್ತಾಯಿಲ್ಲ. ಮುಖ್ಯವಾಗಿ ಅದಕ್ಕೊಂದು ಕಾರಣ ಏನು ಅಂದರೆ ಆರೋಗ್ಯ ಚೆನ್ನಾಗಿಲ್ಲ ಯಾರಿಗೂ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆ ಥರ ಇವಾಗ ಈ ಹಸುವಿನ ಒಂದು ಹಾಲನ್ನ ನಾವು ಸ್ವೀಕರಿಸೋದ್ರಿಂದ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ನಾವು ಡಾಕ್ಟ್ರ್ ಹತ್ರ ಹೋಗೋದು ಕಮ್ಮಿ ಆಗ್ತದೆ. ನಾವು ಹೊಸ್ದಾಗಿ ಏನೂ ಸಂಪಾದನೆ ಮಾಡೋದು ಬೇಕಾಗಿಲ್ಲ. ಆರೋಗ್ಯ ಭಾಗ್ಯ ಇದ್ರೇ, ನಮ್ಮ ಮನೆಯವರೆಲ್ಲ ಆಸ್ಪತ್ರೆಗೆ ಹೋಗದೇ ಇದ್ರೇ ಅದೇ ತುಂಬ ದೊಡ್ಡ ಭಾಗ್ಯ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಖಂಡಿತ, ಯಾಕಂದರೆ ಇವತ್ತು ವಿದೇಶಿ ತಳಿಗಳಲ್ಲಿ ಅವರು ಎಲ್ಲ ವಿದೇಶದಿಂದ ಇಲ್ಲಿ ಹಸುಗಳನ್ನ ಪ್ರಮೋಟ್ ಮಾಡಿ ನಮ್ಮ ದೇಶಿ ಹಸುವನ್ನೆಲ್ಲ ಅವ್ರು ತೊಗೊಂಡಿದ್ದಾರೆ. ಇವತ್ತು ಎಲ್ಲ ಒಂದು ಒಲಿಂಪಿಕ್ಸಲ್ಲಾಗಲಿ ಇನ್ನೊಂದಾಗಲಿ ಮುಂದೊಂದಾಗಲಿ ಯಾವುದ್ರಲ್ಲನ ನೀವು ಪರೀಕ್ಷೆ ಮಾಡಿ ನೋಡಿ, ವಿದೇಶದವರು ಗೆಲ್ತಾ ಇದ್ದಾರೆ ತುಂಬ. ನಮ್ಮ ಹಿಂದೂಗಳು ಯಾಕಂದರೆ ಅವ್ರು ಕುಡಿತಾ ಇರೋಂಥ ಹಾಲು ಮತ್ತು ಎಲ್ಲ ಅದು A2 milk ಈ ಥರ ಎಲ್ಲ ತಗೋತಾ ಇದ್ದಾರೆ ಅವರು. ನಮಗೆ ಅಲ್ಲಿಂದ ಬರ್ತಕ್ಕಂಥ ವಿದೇಶಿ ಹಸುಗಳು, ಶಂಕರ ಹಸು ಜಾತಿ ಹಸುಗಳನ್ನ ಕೊಟ್ಟು ಆ ಹಾಲು ಕುಡಿದು ನಮ್ಮವರೆಲ್ಲ BP, sugar, ಇನ್ನೊಂದು ಮುನ್ನೊಂದು ಕಿಡ್ನಿ, ಲಿವರು ಎಲ್ಲ ಥರ ಕಾಯಿಲೆಗಳಿಗೂ ತುತ್ತಾಗಿ ತುಂಬ ಇರೋ ಬರೋ ಕಾಸೆಲ್ಲ ಕಳ್ಕೊಂಡು ರೈತರಾಗಲಿ ಅಥವಾ ದೊಡ್ಡ ಮನುಷ್ಯರಾಗಲಿ ಯಾರೇ ಆಗಿರಲಿ ಆಸ್ಪತ್ರೆಗೆ ದುಡ್ಡು ಕೊಟ್ಟೆ ಅವ್ರ ಜೀವನ ಅರ್ಧ ಕಳ್ಕೊಂಬಿಡ್ತಾ ಇದ್ದಾರೆ. ಮತ್ತು ಗ್ಯಾಸ್ಟ್ರಿಕ್ಕು ಇನ್ನೊಂದು ಮುನ್ನೊಂದು ಕಾಯಿಲೆ ಬರೋದ್ರಿಂದ ಹೆಚ್ಚು ಊಟನೂ ತಿನ್ನೋಕ್ಕಾಗೋದಿಲ್ಲ, ಮತ್ತು ಯಾವುದೇ ಥರ ಒಂದು ಒಳ್ಳೆ ಜೀವನ ನಡ್ಸೋಕ್ಕಾಗ್ತಾಯಿಲ್ಲ ಅವ್ರ ಕೈಯಲ್ಲಿ. ಅದು ನನ್ನ ಒಂದು ಅನಿಸಿಕೆ. ಅದು ನಮ್ಮ ಪೂರ್ವಿಕರು ಏನೇ ಮಾಡಿದ್ರು ಅದರಲ್ಲಿ ಪ್ರತಿಯೊಂದರಲ್ಲೂ ಆರ್ಗ್ಯಾನಿಕ್ ಇತ್ತು ಒಂದು. ಎರಡನೇದು, ಈ ಒಂದು ಜಾತಿ ಹಸುನೇ ಏನಕ್ಕೆ ಸಾಕಬೇಕು, ಮತ್ತು ಈ ವರ್ಲ್ಡ್ ಕಲ್ಲಲ್ಲಿ ಆಡಿಸಿದಂಥ ಹಿಟ್ಟನ್ನೇ ಏನಕ್ಕೆ ತಿನ್ನಬೇಕು. ಈಗ ಮಿಕ್ಸಿ ಗ್ರೈಂಡರು ಈ ಥರದ್ದೆಲ್ಲ ಬಂದಿದೆ. ಆವಾಗ ಅದೇ ಥರ ಒಳ್ಳೆ ಹಾಲು ಕುಡಿತಾಯಿದ್ರು, ಒಳ್ಳೆ ಊಟ ಮಾಡ್ತಾಯಿದ್ರು. ಒಬ್ಬೊಬ್ಬರು 100-120 ವರ್ಷ, ಇವಾಗ ನಮ್ಮ ಸ್ವಾಮೀಜಿಗಳು ಎಲ್ಲ 100-120 ವರ್ಷ ಬದುಕಿರೋವಂಥ ಇತಿಹಾಸಗಳೆಲ್ಲ ನಾವು ನೋಡಿದ್ದೀವಿ. ಅವರೆಲ್ಲ ಆ ಥರ ಈ ದೇಶಿ ಹಸುಗಳು ಹಾಲಲ್ಲಿ ಅಷ್ಟೊಂದು ಬಲ ಇತ್ತು. ಇವಾಗ ಆ ಹಸುಗಳಲ್ಲಿ ಎಲ್ಲದರಲ್ಲೂ ಈ ಫೀಡು, ಹಿಂಡಿ ಅದು ಇದು ಎಲ್ಲ ಹಾಕಿ ಫುಲ್ ಎಲ್ಲ ಒಂದು ತುಂಬ ಕೆಟ್ಟ ಹಾಲನ್ನ ನಾವು ಕುಡಿತಾ ಇದ್ದೀವಿ. ಅದನ್ನು ಬಿಟ್ಟು ಇದೇ ಹಾಲನ್ನ ತೊಗೊಂಡ್ರೆ ತುಂಬ ಅನುಕೂಲ ಆಗ್ತದೆ ಎಲ್ಲರಿಗೂ. ಮತ್ತು ಮುಖ್ಯ ನನ್ನ ಒಂದು ಡೈರಿ ಫಾರಮ್ನಿಂದ ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ಆರೋಗ್ಯವೇ ಭಾಗ್ಯ. ದುಡ್ಡು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು ಜೀವನದಲ್ಲಿ.